ಧರೆಗವ ತರಿಸಿದೆ ಸ್ವರ್ಗದ ಸ್ಪರ್ಧಿಯು ಸುಂದರ ತಾಯಿ ನೆಲವು ನಮ್ಮಿ ತಾಯಿ ನೆಲವು ಧರೆಗವ ತರಿಸಿದೆ ಸ್ವರ್ಗದ ಸ್ಪರ್ಧಿಯು ಸುಂದರ ತಾಯಿ ನೆಲವೂ ನಮ್ಮಿ ತಾಯಿ ನೆಲವು ದೇವಿ ನಿನ್ನಯ ಸ್ವಬಗಿನ ಮಹಿಮೆಯ ಬಣ್ಣಿಸಲಸದಳವ ನಮ್ಮಿ ತಾಯಿ ನೆಲವು ನಮ್ಮಿ ತಾಯಿ ನೆಲವು ದವಳ ಹಿಮಾಲಯ ಮುಕುಟದ ಮೆರಗು ಕಾಲ್ ತೊಳೆಯುತ್ತಲಿದೆ ಜಲದಿಯ ಬುರುಗು ದವಳ ಹಿಮಾಲಯ ಮುಕುಟದ ಮೆರಗು ಕಾಲ್ ತೊಲೆಯುತ್ತಲಿದೆ ಜಲದಿಯ ಬುರುಗು ಗಂಗಾ ಬಯಲಿದು ಹಸಿರಿನ ಸೆರಗು ಗಂಗಾ ಬಯಲಿದು ಹಸಿರಿನ ಸೆರಗು ಕಣ ಕಣ ನಮ್ಮಿ ತಾಯಿ ನೆಲವು ಕಣಕಣ ನಮ್ಮಿ ತಾಯಿ ನೆಲವು ದೇವಿ ನಿನ್ನಯ ಸ್ವಬಗಿನ ಮಹಿಮೆಯ ಬಣ್ಣಿಸಲಸದಳವು ನಮ್ಮಿ ತಾಯಿನೆಲವೂ ಕಾಶಮೀರದಲ್ಲಿ ಸುರಿವುದು ತುಹಿನ ರಾಜಸ್ಥಾನದಿ ಸುಡುವುದು ಪುಲಿನ ಕಾಶಮೀರದಲ್ಲಿ ಸುರಿವುದು ತುಹಿನ ರಾಜಸ್ಥಾನದಿ ಸುಡುವುದು ಪುಲಿನ ಮಲಯಾಚಲದಲಿ ಗಂಧದ ಪವನ ಮಲಯಾಚಲದಲಿ ಗಂಧದ ಪವನ ವಿಧವಿದ ಪಲವು ನಮ್ಮಿ ತಾಯ್ ವಿಧವಿದ ಹೂಪಲವೂ ನಮ್ಮಿ ತಾಯ್ ನೆಲವು ದೇವಿ ನಿನ್ನಯ ಸ್ವಬಗಿನ ಮಹಿಮೆಯ ಬಣ್ಣಿಸಲಸದಳವೂ ನಮ್ಮಿ ನೆಲವು ನಮ್ಮಿ ತಾಯಿ ನೆಲವು ಹಲವು ಭಾಷೆ ನುಡಿ ಲಿಪಿಗಳ ತೋಟ ವಿವಿಧ ಪಂಥ ಮತಗಳ ರಸದೂಟ ಹಲವು ಭಾಷೆ ನುಡಿ ಲಿಪಿಗಳ ತೋಟ ವಿವಿಧ ಪಂಥ ಮತಗಳ ರಸದೂಟ ಕಾಣಲು ಕಾಮನ ಬಿಲ್ಲಿನ ನೋಟ ಕಾಣಲು ಕಾಮನ ಬಿಲ್ಲಿನ ನೋಟ ಬಗೆ ಬಗೆ ಸಂಕುಲವು, ನಮ್ಮಿ ತಾಯಿ ನೆಲವೂ ನಮ್ಮಿ ತಾಯಿ ನೆಲವೂ ಪುಣ್ಯವಂತರಿಗೆ ಇದುವೇ ನಾಕಾ, ಕಳರಿಗೆ ಆಗಿದೆ ಶಿವನ ಪಿನಾಕ ಪುಣ್ಯವಂತರಿಗೆ ಇದುವೇ ನಾಕ ಕಳರಿಗೆ ಆಗಿದೆ ಶಿವನ ಪಿನಾಕ ಶರಣಾಗತರಿಗೆ ಅಭಯದಾಯಕ ಶರಣಾಗತರಿಗೆ ಅಭಯದಾಯಕ ಯುಗ ಯುಗದಿ ನಿಲುವು ನಮ್ಮಿ ಯುಗ ಯುಗದಿ ನಿಲುವು ತಾಯಿ ನೆಲವು ದೇವಿ ನಿನ್ನಯ ಸ್ವಬಗಿನ ಮಹಿಮೆಯ ಬಣ್ಣಿಸಲಸದಳವೂ ತಾಯಿ ನೆಲವು ಗಂಗೆ ತುಂಗೆಯರ ಅಮೃತ ಸ್ತನ್ಯ ಕುಡಿಸುತ್ತ ಮಾಡಿದೆ ಜೀವನ ಧನ್ಯಾ ಗಂಗೆ ತುಂಗೆಯರ ಅಮೃತ ಸ್ತನ್ಯ ಕುಡಿಸುತ ಮಾಡಿದೆ ಜೀವನ ಧನ್ಯ ಮುಡಿಪಿದು ಬದುಕು ನಿನಗೆ ಅನನ್ಯ ಮುಡಿಪಿದು ಬದುಕು ನಿನಗೆ ಅನನ್ಯ ಕ್ಷಣ ಕ್ಷಣ ಬಲ ಚಲವು ನಮ್ಮಿ ನಮ್ಮಿ ತಾಯಿ ನೆಲವು ದೇವಿ ನಿನ್ನಯ ಸೊಬಗಿನ ಮಹಿಮೆಯ ಬಣ್ಣಿಸಲಸದಳವೂ ನಮ್ಮಿ ತಾಯಿ ನೆಲವೂ ನಮ್ಮಿ ಧರೆಗವ ತರಿಸಿದೆ ಸ್ವರ್ಗದ ಸ್ಪರ್ಧಿಯು ಸುಂದರ ತಾಯಿನೆಲವೂ ನಮ್ಮಿ ನೆಲವು ದೇವಿ ನಿನ್ನಯ ಸ್ವಗಿನ ಮಹಿಮೆಯ ಬಣ್ಣಿಸಲಸದಳವು ನಮ್ಮಿ ನೆಲವು ನಮ್ಮಿ ನೆಲವು ನಮ್ಮಿ ನೆಲವು